ಕುರಿಯ ಈಸ್ಕೊಂಡು ಅವ್ರ ಹೆಸರಿಗೆ 2000 ರೂಪಾಯಿ ಕಳಿಸ್ತಾರ ಗೃಹಲಕ್ಷ್ಮಿನ. ಅದನ್ನ ಈಸ್ಕೊಂಡು ನಾವು ಒಂದು ಮರಿಯ ಕುರಿಯ ಈಸ್ಕೊಂಡು ಜೀವನ ಮಾಡ್ತೀವಿ. ಇದುವರೆಗೂ ಆ ಕೆಲಸ ಯಾರು ಮಾಡಲಿಲ್ಲ. ಈ ಸರ್ಕಾರ ನಮ್ಗೆ ಎಲ್ಲನೂ ಒಂದು 50, 100 ಅನ್ನೋ 2000 ರೂಪಾಯಿ ಕಳಿಸ್ತಾರ ಮಕ್ಳಿಗೆ ಧರ್ಮ ಬರ್ಬೇಕಂತ ಇಷ್ಟೇ ಮಾತಾಡೋದು.
ಈಗ ಹೊಸದಾಗಿ ರೇಷನ್ ಕಾರ್ಡ್ನ ಹಾಕ್ಲಿಕ್ಕೆ.
ಹಾಗೂ ತಲಕಾಡು ವಿಭಾಗದ ಎಲ್ಲ ನಮ್ಮ ಮುಖಂಡರೇ ಹಾಗೂ ಎಲ್ಲ ಮಹಿಳೆಯರೇ, ತಾಯಂದಿರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಭವಿಷ್ಯ ಇದೊಂದು ಯೋಜನೆ ಕರ್ನಾಟಕದಲ್ಲಿ ಅನುಷ್ಠಾನಕ್ಕೆ ಬರಕ್ಕಾಗ್ತದ ಅಂತ ಪ್ರಶ್ನೆ ಮಾಡ್ತಾ ಇದ್ರಿಂದ ನಾವೆಲ್ಲ ಕೇಳಿದ್ದೀವಿ 2023ನೇ ಚುನಾವಣೆ ಸಮಯದಲ್ಲಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸೇರಿ ಈ ಒಂದು ಯೋಜನೆನ ಇವತ್ತವರೆಗೂ ಇನ್ನು ಮುಂದಕ್ಕೂ ಇನ್ನೂ ನಮ್ಮ ಏನು ಸರ್ಕಾರದ ಅವಧಿ ಇದೆ ಅಲ್ಲಿಯವರೆಗೂ ಕೂಡ ಇದನ್ನ ಯಶಸ್ವಿಯಾಗಿ ಮುನ್ನಡೆಸ್ತಾರೆ ಅನ್ನೋ ವಿಶ್ವಾಸ ಈಗಾಗಲೇ ಜನಕ್ಕೆ ಬಂದಿದೆ. ಯಾಕಂದ್ರೆ ಏನು 20 ತಿಂಗಳು ವರೆಗೂ ಇವತ್ತು ಕಂತುಗಳು ಬಂದಿದೆ. ಕೆಲವು ಸಮಯ ಸಮಸ್ಯೆಗಳಾಗಿರ್ಬೋದು, ಕೆಲವು ಸಮಯ ಕರೆಕ್ಟಾಗಿ ಬಂದಿದೆ. ಆದ್ರೂ ಕೂಡ ನನ್ನ ಪ್ರಕಾರ ಇದೊಂದು ಯೋಜನೆ ನಮ್ಮ ರಾಜ್ಯದಲ್ಲಿ 99% ಯಶಸ್ವಿಯಾಗಿದೆ ತಪ್ಪಾಗಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನ ನಾವೆಲ್ಲ ನೋಡಿದಾಗ ಈಗ ನಮ್ಮ ತಾಲೂಕಿಗೆ ತಿಂಗಳಿಗೆ 12 ಕೋಟಿ ಬರ್ತದೆ ಅಂದ್ರೆ ಈಗ ನಮ್ಮಲ್ಲಿ ರೋಡು ಚರಂಡಿ ಎಲ್ಲ ಕೇಳಿದ್ರು. ನಾವು ಅದೇ ಅನುದಾನನ ನಾವು ಸರ್ಕಾರದಲ್ಲಿ ತಗೊಂಡ್ ಬಂದು ರೋಡ್ಗಳನ್ನ ಅಭಿವೃದ್ಧಿ ಮಾಡಿದ್ರೆ ಬಹುಶಃ ಊರುಗಳು ಡೆವಲಪ್ ಆಗ್ತಿತ್ತು ಅಂತ ಎಲ್ಲ ಚರ್ಚೆ ಮಾಡ್ತಿದ್ರು. ಆದ್ರೂ ಕೂಡ ಮುಖ್ಯಮಂತ್ರಿಗಳು ಮಹಿಳೆಯರ ಒಂದು ಸ್ವಾವಲಂಬಿಗಳಾಗಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಲ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಯೋಜನೆನ ಯಶಸ್ವಿ ಮಾಡ್ಬೇಕಂತ ಹೇಳಿ ಇವತ್ತು ನಮ್ಮ ಸರ್ಕಾರ ಇದನ್ನ ತಂದಿದೆ. ಜೊತೆಗೆ ಈ ಮಾತಾಡ್ತಾ ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು, ನಾನು ಅದನ್ನೇ ತಿರುಗಿ ಹೇಳಕ್ಕಿಂತ, ಯಾಕಂದ್ರೆ ಈಗ ನಮ್ಮಲ್ಲಿ 61,210 ಜನಕ್ಕೆ ಇದ್ರದ್ದು ಅನುದಾನ ಬರ್ತಿದೆ. ಜೊತೆಗೆ ಕರೆಂಟ್ ಹೇಳಿದ್ರು, ಜೊತೆಗೆ ಶಕ್ತಿ ಯೋಜನೆ ಬಗ್ಗೆನೂ 10 ಕೋಟಿಗೂ ಅಧಿಕ ಜನ ಪ್ರಯಾಣ ಮಾಡಿದರೆ 102 ಕೋಟಿ ಲಾಭ ಬಂದಿದೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಅದೇ ರೀತಿ ಅನ್ನಭಾಗ್ಯ ಯೋಜನೆ ಬಗ್ಗೆನೂ ಹೇಳಿದ್ದಾರೆ. ನನ್ನ ಉದ್ದೇಶ ಏನು ಅಂದ್ರೆ, ಖಂಡಿತವಾಗ್ಲೂ ಕೆಲವರು ನಮ್ಗೆ ಲೆಕ್ಕ ಹಾಕಿ ಹೇಳಿರೋದು ಉಂಟು, ಏನು ನಮ್ಮೂರಿಗೆ ಇಷ್ಟು ಅನುದಾನ ಪ್ರತಿ ತಿಂಗಳು ಮಹಿಳೆಯರಿಗೆ ಬರುವಂತ 2,000 ರೂಪಾಯಿ ನಮ್ಮ ಗ್ರಾಮಕ್ಕೆ ಇಷ್ಟು ದುಡ್ಡು ಬರ್ತಾ ಇದೆ ಅಂತ ಹೇಳಿರೋದು ಉಂಟು. ಆ ತರ ಮಾಹಿತಿಗಳನ್ನ ತಗೊಂಡಿರೋದು ಇದೆ. ಆದ್ರೆ ಇವತ್ತು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಮಗೆಲ್ಲ ತಿಳ್ಸಕ್ಕೆ ನಾವು ಇಷ್ಟಪಡ್ತೀನಿ ಅಂದ್ರೆ, ಏನು ನಮ್ಮ ಸರ್ಕಾರ ತಂದಿರೋಂಥ ಯೋಜನೆಗಳನ್ನ ನೀವೆಲ್ಲ ನಿಮ್ಮ ಅನಿಸಿಕೆಗಳನ್ನ ಕೆಲವರು ಹಂಚ್ಕೊಂಡಿದ್ದೀರಿ. ಸಮಯದ ಅಭಾವದಿಂದ ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ ಆಗಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ. ಯಾಕಂದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಏನ್ ನಮ್ಗೆ ಈ ಸಲ 50 ಕೋಟಿ ಕೊಟ್ಟಿದ್ದಾರೆ, ಅದರ ಮುಖಾಂತರ ಸಾಕಷ್ಟು ಗ್ರಾಮಗಳಲ್ಲಿ ಇವತ್ತು ನಮ್ಮ CEO ಅವರು ನೋಟ್ ಮಾಡ್ಕೊಂಡಿದ್ದಾರೆ. ಉಪಕಾರ ಕಾಲೋನಿ ಆಗಿದ್ದು ಕುರುಬುದ್ದಿ ರಸ್ತೆಗಳ ಬಗ್ಗೆ ಖಂಡಿತವಾಗ್ಲೂ ನಮ್ಮ ಅನುದಾನದಲ್ಲಿ ಎಷ್ಟಾಗ್ತದೆ ಅದನ್ನ ಮೊದಲನೇ ಆದ್ಯತೆ ನಾನು ಡ್ರೈನ್ ಕೊಡ್ತೀನಿ ರಸ್ತೆಗಿಂತ ಗ್ರಾಮದ ಒಳಗೆ. ಯಾಕಂದ್ರೆ ಡ್ರೈನ್ ಆದ್ರೆ ಖಂಡಿತವಾಗ್ಲೂ ಒಂದು 80% ಸಮಸ್ಯೆ ಬಗೆಹರಿತದೆ. ಇಲ್ಲದ್ರೆ ಡ್ರೈನ್ ಆಗದೆ ಏನಾಗ್ತದೆ, ನೀರು ನಿಂತ್ಕೋತಾನೆ ಇರ್ತದೆ, ರಸ್ತೆ ಮಾತ್ರ ಚೆನ್ನಾಗಿರ್ತದೆ. ಹಾಗಾಗಿ ಮೊದಲನೇ ಆದ್ಯತೆ ಯಾವಾಗಲೂ ನಾವು ಡ್ರೈನ್ಗೆ ಕೊಡ್ಬೇಕಾಗಿದೆ. ಸೊ ಡ್ರೈನ್ಗೆ ಪ್ರಾಮುಖ್ಯತೆ ಕೊಟ್ಟು ಕೆಲಸ ಮಾಡಿಸೋಂಥದ್ದನ್ನ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಏನು ನಮಗೆ ಸರ್ಕಾರದಿಂದ ಬಂದಂತ ಅನುದಾನನ ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಉಪಯೋಗಿಸ್ಬೇಕಾಗಿದೆ, ಬೇರೆ ಯಾವುದಕ್ಕೂ ಉಪಯೋಗಿಸ್ಲಿಕ್ಕೆ ಆಗಲ್ಲ. ಇವತ್ತೇನು ನೀವೆಲ್ಲ ಆಗಲೇ ಪೇಪರು ಟಿವಿಗಳಲ್ಲಿ ನೋಡಿದಿರಿ, PWD ಮುಖಾಂತರ ಕೆಲವು ರಸ್ತೆಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆ, RDPR ಮುಖಾಂತರ ಕೆಲವು ರಸ್ತೆಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಖಂಡಿತವಾಗ್ಲೂ ಅದನ್ನ ಮುಂದಿನ ದಿನಗಳಲ್ಲಿ ಮಾಡೋಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತೇನು ನೀವೆಲ್ಲ ನನ್ನ ಬೆಂಬಲಿಸಿ 2023ನೇ ಚುನಾವಣೆಯಲ್ಲಿ ಅತಿ ಅಧಿಕ ಮತಗಳನ್ನ ಕೊಟ್ಟು ನನ್ನ ಜಯಶೀಲರಾಗಿ ಮಾಡೋಕ್ಕೆ ನೀವೆಲ್ಲ ಆಶೀರ್ವಾದ ಮಾಡಿದರೆ ಖಂಡಿತವಾಗ್ಲೂ ನೀವು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡೇ ಮಾಡ್ತೀನಿ. ಜೊತೆಗೆ ಇವತ್ತೇನು ನಮ್ಮ ಸರ್ಕಾರ ಯೋಜನೆಗಳನ್ನ ತಂದಿದೆ. ಇವತ್ತು ಮಾತಾಡ್ತಾ ನಮ್ಮ ಜಿಲ್ಲಾಧ್ಯಕ್ಷರು ಕೆಲವು ವಿಚಾರಗಳನ್ನ ಹೇಳಿದ್ರು. ಏನು 5 ಕೆಜಿ ಅಕ್ಕಿ ಜೊತೆಗೆ ಇನ್ನು 5 ಕೆಜಿ ಬೇರೆ ಬೇರೆ ಸಾಮಗ್ರಿಗಳು ಕೊಟ್ಟರೆ ಅನುಕೂಲ ಆಗ್ತದೆ ಅಂತ. ಖಂಡಿತವಾಗ್ಲೂ ಅದು ಅನುಕೂಲ ಆಗ್ತದೆ ಅಂತ ನಾವು ಅನ್ಕೊಂಡಿದೀವಿ. ಯಾಕಂದ್ರೆ ಸುಮಾರು ಕಡೆ ಅದನ್ನ ಚರ್ಚೆನೂ ಮಾಡಿದೀವಿ, ಬೇರೆ ಬೇರೆ ಶಾಸಕರುಗಳು ಸೇರಿದಾಗೆಲ್ಲ ಅದ್ರ ಬಗ್ಗೆ ಚರ್ಚೆನೂ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಆ ಥರ ಅವಕಾಶಗಳಾದ್ರೆ, ಯಾಕಂದ್ರೆ ನಮ್ಮ ಈ ಭಾಗದಲ್ಲಿ ರಾಗಿ ಮತ್ತೆ ಬೇರೆ ಗೋಧಿಗೆಲ್ಲ ಡಿಮ್ಯಾಂಡ್ ಇದೆ. ಬೇರೆ ನಾರ್ತ್ ದಕ್ಷಿಣ ಭಾಗದಲ್ಲಿ, ಉತ್ತರ ಭಾಗದಲ್ಲಿ ಜೋಳಕ್ಕೆ ಮತ್ತೆ ಬೇರೆ ಈ ತರ ಸಾಮಗ್ರಿಗಳಿಗೆ ಬೇಡಿಕೆ ಜಾಸ್ತಿ ಇರ್ತದೆ. ಸೊ ಹಂಗಾಗಿ ಅದ್ರ ಮುಖಾಂತರ ನೋಡಿ ಏನಾದ್ರು ಇದನ್ನ ಬದಲಾವಣೆ ಮಾಡೋ ಅಂಥದ್ರಲ್ಲಿ 5 ಕೆಜಿ ಅಕ್ಕಿ ಜೊತೆಗೆ ಇನ್ನು 5 ಕೆಜಿ ಕೊಡೋಕ್ಕಿಂತ ಬೇರೆ ಬೇರೆ ಸಾಮಗ್ರಿಗಳು ಕೊಟ್ಟರೆ ಅನುಕೂಲ ಆಗ್ತದೆ ಅನ್ನೋದೇನಾದ್ರು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಪಟ್ಟು ಅದೇನಾದ್ರು ಮಾಡೋದಾದ್ರೆ ಆಗ್ಲಿ ಅಂತ ನಾನು ಆಶಿಸ್ತೀನಿ. ಯಾಕಂದ್ರೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗಬೇಕು ಅಂತ ಹೇಳಿ ಈಗಾಗಲೇ ಸುಮಾರು ನಾವು ನೋಡ್ತಾ ಇದೀವಿ, ಮಹಿಳೆಯರಿಗೆ ಬಂದಂತ ದುಡ್ಡನ್ನ ತುಂಬಾ ಜನ ಅದನ್ನ ಕೂಡಿಟ್ಟು ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗಿಸಿದ್ದಾರೆ. ಮಕ್ಕಳುಗಳಿಗೆ ಶಿಕ್ಷಣ ಕೊಡ್ಸಕ್ಕಿರ್ಬೋದು, ಅಥವಾ ಮನೆಯಲ್ಲಿರುವಂತ ಬೇರೆ ಸೊಸೆ ಅಥವಾ ಮಗಳಿಗೆ ವ್ಯಾಪಾರ ಮಾಡ್ಲಿಕ್ಕೆ, ಬಿಸ್ನೆಸ್ ಮಾಡ್ಲಿಕ್ಕೆ ಅವಕಾಶಗಳನ್ನ ಕೊಡ್ಬೋದನ್ನ ನಾವು ಈಗಾಗಲೇ ಸುಮಾರು ಕಡೆ ನೋಡಿದ್ದೀವಿ, ಕೇಳಿದ್ದೀವಿ. ಖಂಡಿತವಾಗ್ಲೂ ನಮ್ಮ ಕ್ಷೇತ್ರ ಇದರಲ್ಲಿ ವಿಶೇಷವಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಯೋಜನೆಗಳನ್ನ ಇನ್ನೂ ಈಗ ನಾವು ಇಲ್ಲಿ ನೋಡ್ತಾ 1055 ಜನಕ್ಕೆ ನಮ್ಮ ತಾಲೂಕಲ್ಲಿ ತಲುಪಿಲ್ಲ. ಅದು ಏನು ಕಾರಣಗಳನ್ನು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ಸರಿಪಡಿಸೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭಾಶಯಗಳು ಕೋರಿ. ಯಾಕಂದ್ರೆ ಬಹುಶಃ ಇವತ್ತು ಮಳೆ ಬರೋಂತ ಪರಿಸ್ಥಿತಿ ತುಂಬಾನೇ ಇತ್ತು ನಾವು ನೋಡಿದಾಗ. ಈಗ ಒಂದ್ ಸ್ವಲ್ಪ ಬಿಸಿಲು ಬರ್ತಿದೆ. ಖಂಡಿತವಾಗ್ಲೂ ಸಮಯ 2 ಗಂಟೆ ಆಗ್ತಾ ಬರ್ತಿದೆ. ಯುವ ನಿಧಿ ಕಾರ್ಯಕ್ರಮನೂ ಕೂಡ ನಮ್ಮ ತಾಲೂಕಿನಲ್ಲಿ ಯಶಸ್ವಿಯಾಗಿ ನಡೆದಿದೆ. ಆದ್ರೆ ಅದೇ ನಮ್ಮ ಆಫೀಸರ್ ಅಕ್ಬರ್ ಹೇಳ್ದಂಗೆನೆ ಸಾಕಷ್ಟು ಯೋಜನೆಗಳು, ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ವಿ, ಆ ಮುಖ್ಯಮಂತ್ರಿ ಪರಿಹಾರ ನಿಧಿ ಅಂತ ಏನು ಆರೋಗ್ಯದ ವಿಚಾರದಲ್ಲಿ ಬಂದಾಗಲೂ ಕೂಡ ಯಾವುದೇ ಒಂದು ಇಲಾಖೆಯಿಂದ ಒಂದು ಆಯುಷ್ಮಾನ್ ಕಾರ್ಡ್ ಅಥವಾ ಆರೋಗ್ಯ ಕಾರ್ಡ್ ಏನು ಕೇಂದ್ರ ಸರ್ಕಾರದ ಇರ್ಬೋದು, ರಾಜ್ಯ ಸರ್ಕಾರದ ಇರ್ಬೋದು, ಅದೇನೇ ತಗೊಂಡಿದ್ರು ಮುಂದಿನ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಅದು ಒಳಪಡಲ್ಲ. ಯಾವುದೇ ಒಂದು ಸ್ಕೀಮಲ್ಲೂ ನಾವು ಅನುದಾನ ತಗೊಂಡಿದ್ರೆ, ಹಾಸ್ಪಿಟಲ್ ಅವ್ರು ಕ್ಲೇಮ್ ಮಾಡಿದ್ರೆ ಬರಲ್ಲ. ಅದೇ ರೀತಿ ಯುವ ನಿಧಿನೂ ಕೂಡ ಮಾತಾಡ್ತಾ ಹೇಳ್ದಂಗೆನೆ PF ESI ಅಲ್ಲಿ ರಿಜಿಸ್ಟರ್ ಆಗಿದ್ರೆ ಯುವ ನಿಧಿ ಸಮಾನ ಬರಲ್ಲ. ಅದೇನಿದ್ರು ವಿದ್ಯಾರ್ಥಿಗಳು ಪಾಸ್ ಮಾಡಿದಂತ ವರ್ಷ ಜೊತೆಗೆ ಅವರು ಅಂಕಪಟ್ಟಿ ಬಂದಂತ ಲೆಕ್ಕದಿಂದ ಅವ್ರಿಗೆ ಉದ್ಯೋಗ ಸಿಗೋವ್ರಿಗೆ, ಈಗ ಅಕಸ್ಮಾತ್ ಉದ್ಯೋಗ ಸಿಕ್ಕಿ ಅವ್ರು ಕೆಲಸ ಉದ್ಯೋಗ ಸಿಕ್ಕಾಗ ಅವ್ರಿಗೆ PF ESI ಜಮಾ ಆಗಿ ಕೊನೆಗೆ ಅವ್ರಿಗೆ ಇನ್ನೇನೋ ಒಂದ್ ವರ್ಷ 2 ವರ್ಷ ಆದ್ಮೇಲೆ ಕೆಲಸ ಬಿಟ್ಟಾಗ ಅವ್ರಿಗೆ ಏನಾದ್ರು ಕಾರಣಾಂತರಗಳಿಂದ ಕೆಲಸ ಬಿಟ್ಟಾಗ ಅವ್ರಿಗೆ ಯುವ ನಿಧಿ ಅನ್ವಯಿಸಲ್ಲ, ಬೇರೆ ಅದಕ್ಕೆ ಬರಲ್ಲ. ಸೊ ಆ ತರದೆಲ್ಲ ಒಂದ್ ಸ್ವಲ್ಪ ಇರೋದ್ರಿಂದ ಅದು ಹೆಚ್ಚಿನ ರೀತಿಯಲ್ಲಿ ಹುಷಾರಾಗಿ, ಯಾಕಂದ್ರೆ ನಾಳೆ ನಮ್ಗೆ ಬರ್ಲಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಅದನ್ನ ಅನುಷ್ಠಾನಗೊಳಿಸ್ಲಿಕ್ಕೆ ಸಾಕಷ್ಟು ನಿಯಮಗಳಿದೆ. ಅದನ್ನೆಲ್ಲ ಪಾಲಿಸಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಅಂತ ಭಾವಿಸ್ತೀನಿ. ಜೊತೆಗೆ ಇವತ್ತು ನಮ್ಮ ಚಾಮರಾಜನಗರ ಪಟ್ಟಣದಲ್ಲಿ ಇದು ಕೆಳಂಬೆಳ ಕೈಗಾರಿಕಾ ಪ್ರದೇಶದಲ್ಲಿ ಸಾಕಷ್ಟು ಕೈಗಾರಿಕಾ ಬರ್ತಿದೆ ಇಂಡಸ್ಟ್ರಿಗಳು. ದಯವಿಟ್ಟು ನಾನು ನಮ್ಮ ಯುವಕರುಗಳಿಗೆ, ನೀವು ನಿಮ್ಮ ಶಿಕ್ಷಣ ಅರ್ಹತೆಗೆ ತಕ್ಕಂತೆ ಉದ್ಯೋಗಗಳು ಸಿಕ್ಕರೆ ಖಂಡಿತವಾಗ್ಲೂ ಸೇರ್ಕೊಳ್ಳಿ ಅಂತ ನಾನು ನಿಮಗೆಲ್ಲ ಮನವಿ ಮಾಡ್ತೀನಿ. ಯಾಕಂದ್ರೆ ಇವತ್ತು ಏನ್ ಯುವ ನಿಧಿ ಬರೋದು 3,000 ಮತ್ತು 2,000, ಎರಡು ತರ ಬರ್ತದೆ, 1,500, 3,000. ಸೊ ಬಹುಶಃ ನಮ್ಮ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಡಿಪಾರ್ಟ್ಮೆಂಟ್, ಇದು ಉದ್ಯೋಗ ಡಿಪಾರ್ಟ್ಮೆಂಟ್ ಅಲ್ಲಿ ಕೇಳಿದ್ರೆ ನಿಮ್ಗೆಲ್ಲ ಹೆಚ್ಚಿನ ರೀತಿಯ ಅವಕಾಶಗಳು ಇರೋಂಥದ್ದು ಚಾಮರಾಜನಗರದಲ್ಲಿ ಗೊತ್ತಾಗ್ತದೆ. ದಯವಿಟ್ಟು ಅದನ್ನ ಉಪಯೋಗಿಸ್ಕೊಂಡು ಉದ್ಯೋಗಗಳನ್ನ ಪಡ್ಕೊಂಡ್ರೆ ನಿಮ್ಗೆ ಹೆಚ್ಚಿನ ರೀತಿಯಲ್ಲಿ ಸಂಬಳ ಬರ್ತದೆ, ಜೊತೆಗೆ ನಿಮ್ ಜೀವನನ ಸಾಗಿಸ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ನಾನಾದ್ರು ಭಾವಿಸಿದ್ದೀನಿ. ಸೊ ದಯವಿಟ್ಟು ನಿಮ್ಮ ಮನೆಯಲ್ಲಿರೋಂಥ ಮಕ್ಕಳುಗಳು ಏನು ಶಿಕ್ಷಣ ಪಡೆದಿದ್ದಾರೆ ಅವರಿಗೆ ಆ ಶಿಕ್ಷಣಕ್ಕೆ ತಕ್ಕಂತ ಉದ್ಯೋಗಗಳು ಸಿಗೋಂಥ ಅವಕಾಶಗಳು ಹೆಚ್ಚು ನಮ್ಮ ಜಿಲ್ಲೆಯಲ್ಲೇ ಇದೆ ಈಗ. ಸೊ ದಯವಿಟ್ಟು ಅದನ್ನ ಮಾಡಿ ಅಂತ ಹೇಳ್ತಾ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಮ್ಮ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ.